ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಂದಿನಿ ಯೂಟ್ಯೂಬ್ ಚಾನಲ್. ಇವತ್ತು ನಮ್ಮ ಮನೆ ಪಕ್ಕದಲ್ಲಿ ಒಂದು ಕುರಿ ಅಲ್ಲ, ಕುರಿ
ಕುರಿ. ಮೇಸಲು
ಏನಪ್ಪಿ?
ಮೇಸಾಕ ಬಂದಿದ್ದಾರೆ ರೀ.
ನಮ್ಮ ಮನೆ ಪಕ್ಕದಲ್ಲಿ ಕುರಿಗಳ ಹಿಂಡು ಮೇಯ್ಸಲಕ್ಕಂತ ಹೇಳಿ ಬಂದಿತ್ತು. ಆ ಸಂದರ್ಭದಲ್ಲಿ ಒಂದು ಕುರಿ ಒಂದು ಮರಿಯನ್ನು ಹೀದಿದ್ದನ್ನು ನಾವು ನೋಡುವಂಥದ್ದು. ಅದು ರೋಡ ಪಕ್ಕದಲ್ಲಿಯೇ ಆಗಿರುವಂಥದ್ದು. ಆದ್ರೆ ಮನುಷ್ಯರಿಗೆ ಎಷ್ಟು ಸೌಲಭ್ಯಗಳು ಇದ್ದರೂ ಕೂಡ ಆರೈಕೆಯನ್ನು ಬಯಸ್ತೀವಿ. ಆದರೆ ಮೂಕ ಜೀವಿಗಳು ತಮ್ಮ ಅಳಲನ್ನು ಯಾರಿಗೂ ಹೇಳದೆ ತಾವು ಪ್ರಕೃತಿಯಲ್ಲಿ ಬೆರಿತಾ ಪ್ರಕೃತಿಯನ್ನೇ ಚಿಕಿತ್ಸೆಯ ರೀತಿಯಾಗಿ ಮಾಡ್ತಾರೆ. ಇಂತಹ ಸುರಿಯುವಂತಹ ಮಳೆಯಲ್ಲಿ ಕೂಡ ಅದಕ್ಕೆ ಯಾವುದೇ ರೀತಿಯಾದಂತಹದ್ದು ವ್ಯವಸ್ಥೆ ಇಲ್ಲ. ವ್ಯವಸ್ಥೆ ಮಾಡ್ತೀವಂದ್ರೂ ಕೂಡ ಅದಕ್ಕೆ ಅವರು ಬೇಡ, ಅದು ತನ್ ತಾನೇ ಹೇಳ್ತೈತ್ರಿ ಅಂತ ಹೇಳ್ತಾರೆ ಅವರು. ಹೌದು, ಮೇಯಕ್ಕೆ ಬಂದೈತೆ ಅಂದಮೇಲೆ ಅದು ಮುಗಿಸ್ಕೊಂಡ್ಮೇಲೆ ತಾನೇ ಆಗ್ತೈತಿ, ಇದು ಸಹಜ ಕ್ರಿಯೆ ಅಂತ ಹೇಳ್ತಾರೆ. ಇಲ್ಲೇ ಮೇಯ್ಸಕ್ಕೆ ಬಂದಂತಹ ಕುರಿಗಾರರ ಹುಡುಗಗ ಒಂದೆಷ್ಟು ಅವ್ರ ಹುಡುಗರಿಗೆ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳ್ತೀನಿ, ಅವ್ರು ಹೇಳ್ತಾರ. ಇಲ್ಲೇ ಅದಾರ, ಕೇಳ್ರಿ. ಎಲ್ಲವೂ ಹಿಂಗೆ ಆಗ್ತಾವನ್ರಿ?
ಹಾಂ, ಎಲ್ಲ ಹಿಂಗೆ ಆಗ್ತಾವೆ.
ಹಾಂ, ಅದಕ್ಕೇನು ನೀವು ಏನೂ ಮಾಡಂಗಿಲ್ಲ?
ಏನು ಮಾಡಲ್ರಿ. ಮುಂದಿದ್ದವ್ರಟ್ ಅದಕ್ಕೆ ಹಾಲು ಹಿಂಡಿ ಹಾಲಟ್ ಹಾಕ್ತೀವಿ ರೀ ಮತ್ತು.
ಅದು ಆದ ತಕ್ಷಣ, ಡೆಲಿವರಿ ಆದ ತಕ್ಷಣ ಅದಕ್ಕೆ ಹಾಲು ಹಾಕ್ತೀರಿ ನೀವು?
ಅದು ನೆಲಕ್ಕೆ ಹಿಂಡುದ್ರಿ ಒಂದು ಸಾಲ.
ಹಾಂ.
ಆಮ್ಯಾಗ ಏನು ಮಾಡಲ್ರಿ, ತಾನೇ ಎದ್ದು ಹಾಲು ಕುಡಿಯಾಕ ಹತ್ರಿ.
ಈಗ ಇಂಥ ಮಳೆ ಒಳಗತಿ ಅದಕ್ಕೆ ಕುರಿಗೆ ಅತಿ ಏನೂ ಆಗಂಗಿಲ್ಲ ರೀ?
ಏನು ಏನು ಅಲ್ರಿ.
ಏನೂ ಆಗಂಗಿಲ್ಲ.
ಏನು
ಈಗ ಅಂದರೆ ಯಾವುದೇ ಥರ ರೋಗ ರುಜಿನ ಏನೂ ಬರಂಗಿಲ್ಲ?
ಏನು ಬರಲ್ರಿ. ಮುಂದೆ ಹೋಗಿ ಅದು 15 ದಿನ ಆತಂದ್ರೆ ರೀ, ಅದಕ್ಕೆ ಔಷಧ ಹಾಕೋತ ಹೋಗಿಬಿಡುದು ರೀ. ಹ್ಞೂ ಹಾಂ.
ಔಷಧ ಹಾಕ್ತೀರಿ. ಈಗ ಇಂಥ ಮಳೆಯಾಗ ಹಿಂಗೆ ಆದ್ರೂ ಏನೂ ಆಗಂಗಿಲ್ಲ, ಅದು ತಾಯಿಗೂ ಏನೂ ಆಗಂಗಿಲ್ಲ.
ಏನು ಏನು ಅಲ್ರಿ.
ಹಾಂ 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 ಹಾಂ. ಹಿಂಗೆ ಕಾಮನ್ ಈಗ ನಿಮ್ಗೆ ನಾರ್ಮಲ್ ಅನಿಸ್ತೈತಲ್ಲ ಇದು?
ಹಾಂ ಹಾಂ, ಹಂಗೆ ಅನಿಸ್ತೈತೆ ರೀ.
ನಾವು ಅದ ಹಿಂಗೆ ಅದಕ್ಕೆ ಒಂದಿಷ್ಟು ಏನರ ಕೊಡೋಣ ಅಂತ ಅದಕ್ಕೆ ಕೇಳಿದೆ ನಾನು ನಿಮ್ಗೆ.
ನಾ ಅದ್ರಾಗ ಏನು ಮಾಡಲ್ರಿ. ಇನ್ನು ನಾಳೆಂತ್ರ ಏನೈತೆ ರೀ, ಹಿಂಗೆ ತಟ್ಟು ಹೊಚ್ಚಿ ಇದನ್ನು ಮಾಡಿರ್ತೀವಿ ರೀ, ಅದ್ರಾಗ ಹಾಕಿ ಬಿಡ್ತೀವಿ ರೀ.
ಇದನ್ನು ತೊಗೊಂಡು ಬರಂಗಿಲ್ಲೇನ್ರಿ?
ಈ ಕುರಿ ತರ್ತೀವಿ ರೀ, ಮರಿ ಒಂದು ಅಲ್ಲೇ ಹಾಕಿ ಬರ್ತೀವಿ ರೀ.
ಮರಿ ಅಲ್ಲೇ ಹಾಕ್ತೀರಿ, ಅದು ಇರ್ತೈತಿ.
ಮರಿ ಅಲ್ಲೇ ಹಾಕ್ತೀವಿ.
ನೀವು ಎಷ್ಟು ತನಕ ಹೊರಗೆ ಬರ್ತೀರಿ?
ಹಾಂ, ಇರ್ತದೆ. ನಾವು ಬೆಳಿಗ್ಗೆ 10ರಿಂದ ಸಂಜೆ 5 ಗಂಟೆ ತನಕ.
ಅಲ್ಲಿವರೆಗೂ ಅದು ಅಷ್ಟೇ ಇರ್ತೈತಿ.
ಹಾಂ.
ಅದಕ್ಕೆ ಹಾಲತಿ?
ಹಾಲು ಬೆಳತನ ಕುಡ್ದಿರೈತೆ ರೀ, ಕುಡಿಸಿ ಅಲ್ಲೇ ಬಿಟ್ಟು ಬಂದಿದ್ದೀವಿ.
ಮತ್ತು ಮುಂಜಾಲಿಂತ್ರ ಸಂಜೆ ತನಕ ನೀವು ಏನು ಕುಡ್ಸಂಗಿಲ್ಲ?
ಏನೂ ಇಲ್ಲ, ಏನೂ ಇಲ್ಲ.
ಬೆಳಿತೈತೆ ತಾನ.
ಹಾಂ
ಈಗ ಹುಟ್ಟಿದ ತಕ್ಷಣ ಕಾಲು ನಿಂದ್ರಿಸೋ ಪ್ರಯತ್ನ ಮಾಡತೈತಲ್ಲ ಅದು?
ಹಾಂ, ಮಾಡೈತಿ. ಈಗ ಇಳದೊಂದು ಅರ್ಧ ತಾಸು ಆಗಿಲ್ಲ ರೀ ಅದು.
ಅರ್ಧ ತಾಸು ಆಗಿಲ್ಲ. ಅದ ನಾನು ನೋಡಿದೆ, ಅದಕ್ಕೆ ಕೇಳಿದೆ.
ಹಾಂ ರೀ. ಹಾಂ.
ಹಾಂ, ಮತ್ತೇನು ಗೊತ್ತು ನಿಮಗೆ ಕುರಿ ಬಗ್ಗೆ?
ಅದ್ರಾಗ ಎಲ್ಲ ಗೊತ್ತೈತ್ರಿ.
ಅದ.
ಇದನ್ನ ಮಾಡ್ಕೊತ ಬಂದೀವಿ ರೀ. ಇವು ಇಳಿದ ತಕ್ಷಣ ಅವನ್ನ ಇದಕ್ಕೆ ಟಗರ್ ಐತ್ರಿ. ಇದಕ್ಕೆ
ನೀವು ಇಷ್ಟು ಮಳೆ ಆಗತ್ತಿ, ನಿಮ್ಗೆ ಇದು ಕಾಯಂ ನೀವು ಹಿಂಗ ಮಳೆಯಾಗ
ಹಾಂ, ನಾವು ಇದನ್ನ ಮಾಡ್ತೀವಿ ರೀ ಉದ್ಯೋಗ ರೀ.
ಛತ್ರಿ ಗಿತ್ರಿ ಏನೂ ಇಲ್ಲ?
ಇಲ್ಲ ರೀ, ನಮ್ದು ಇದೆ ರೀ. ಇದನ್ನ ಹೊತ್ಕೊಂಡು ಸುಮ್ಮನೆ ಹೋಗುದು ರೀ.
ಮತ್ತು ನಿಮಗೆ ಯಾವ ಥರನೂ ನೆಗಡಿ ಕೆಮ್ಮು ಏನೂ ಬರಂಗಿಲ್ಲ?
ಇಲ್ಲ ರೀ, ಇಲ್ಲ.
ಎಂಥ ಮಳೆ ಇದ್ರೂ ಬಿಡಂಗಿಲ್ಲೇನ್ರಿ ನೀವು?
ಇಲ್ಲ ರೀ, ಇದನ್ನ ಬಿಡಾಕ ಬರಂಗಿಲ್ಲ ರೀ ಎಂಥ ಮಳೆ ಇದ್ರೂ.
ಒಟ್ಟು ಮೇಯ್ಸುದ?
ಹಾಂ, ಮೇಯ್ಸೋದು ರೀ. ಹಾಂ, ಇದರಿಂದ ನಮಗೆ ಇದು ರೀ, ಇದೊಂದು ಇದು ಇದ್ದಂಗೆ ರೀ ನಮಗೆ.
ಡೈಲಿ ಮೇಯ್ಸಕ್ಕೆ ಬರುದ? ಅದ ಲಾಭನೂ ಆತು, ಲಕ್ಷ್ಮಿ ಆತು, ಎಲ್ಲ ರೀತಿ ಆತು.
ಹಾಂ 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 ರೀ.
ಇದೇನು ನಿಮ್ಮ ಅದ ಇವು ಅಷ್ಟು ಕುರಿ ಅಥವಾ ಏನು ಬೇರೆ ಬೇರೆ?
ಬೇರೆದವರು ಒಂದು 60 ಅದಾವೆ ರೀ.
ಹಾಂ, ನೀವು ಎಲ್ಲಿ ರೀ?
ಉಳ್ಕಾದೆಲ್ಲ ನಮ್ಮ ಇದೇ ಊರಾಗ ಇದಾವೆ.
ಮುಧೋಳದವ್ರ.
ಹಾಂ,
ನಿಮ್ಮ ಕಡೆ ಎಷ್ಟು ಅದಾವೆ ಕುರಿ?
ನಮ್ಮ ಕಡೆ ಒಂದೇ ಹೊಲ್ದಾಗ ಒಂದು ಏಳು ಎಂಟು ಹಿಂಡು ಅದಾವೆ ರೀ.
ಹಾಂ, ಹಿಂಡಂದ್ರೆ 1200, 1200 ಕುರಿ.
ಒಂದು 1200 ಕುರಿ ಆಕಾವ್ರಿ ಎಲ್ಲ ಕೂಡಿ. ಹಾಂ, ಭಾಗ ಅಂದ್ರೆ ಬೇರೆ ಬೇರೆ ರೀ.
ಹಾಂ.
ಬೇರೆ ಬೇರೆ ಇರ್ತಾರೆ ರೀ ಅವ್ರು. ಅವ್ರು ಅವ್ರು ಮೇಯ್ಸಕ್ಕೆ ಹೋಗಿರ್ತಾರೆ ರೀ.
ಹ್ಞೂ.
ಈಗ ಇಲ್ಲಿ ಬಂದಿರ ರೀ, ಅವರು ಹೋದಾರೆ ಆ ಕಡೆ.
ಹಾಂ.